ಸ್ವಾಗತ ಸಾನ್ವಿ ತಿಂಡಿ ಮನೆಗೆ. ಬನ್ನಿ ಇವತ್ತು ರುಚಿಯಾದ ತರಕಾರಿ ರೊಟ್ಟಿ ಜೊತೆ ಎಣ್ಗಾಯಿ ಮಾಡೋಣ. ಮೊದಲು ರೊಟ್ಟಿಗೆಲ್ಲ ಏನು ಬೇಕು ಅಂತ ಸ್ವಲ್ಪ ಒಗ್ಗರಣೆಗೆ ಎಣ್ಣೆ ಇಟ್ಕೊಂಡು ಸಾಸಿವೆ ಹಾಗೆ ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ಈ ರೀತಿ ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿ ತೊಗೊಂಡಿದ್ದೀನಿ. ಇದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡ್ಕೊಬೇಕು. ಹಾಗೆ ತಬ್ಬಾಕ್ಷಿ ಸೊಪ್ಪನ್ನ ಎಲ್ಲ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಸಣ್ಣಗೆ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಆ್ಯಡ್ ಮಾಡ್ಕೊಳ್ಳೋಣ. ಅದು ತುಂಬ ಚೆನ್ನಾಗಿರುತ್ತೆ, ರೊಟ್ಟಿಗೆ ಟೇಸ್ಟಿಯಾಗಿರುತ್ತೆ. ಹಾಗೆ ಹೆಚ್ಚು ಕಬ್ಬಿಣ ಅಂಶ ಇರುತ್ತೆ. ತಬ್ಬಾಕ್ಷಿ ಸೊಪ್ಪನ್ನ ಹೆಚ್ಚು ನೀವು ಬಳಕೆ ಮಾಡಬೇಕು. ಮಕ್ಕಳಿಗೂ ಬಾಣಂತಿಯರಿಗೂ ಹಾಗೂ ನಮ್ಮೆಲ್ರಿಗೂ, ವಯಸ್ಸಾದರಿಗೂ ಚಿಕ್ಕ ಮಕ್ಕಳಿಗೂ ಎಲ್ರಿಗೂ ತುಂಬ ಹೆಲ್ತಿಯಾಗಿರುತ್ತೆ ಈ ಸೊಪ್ಪು. ಅತಿ ಹೆಚ್ಚು ಬಳಕೆನ ಮಾಡಿ ಅಂತ ಹೇಳ್ತೀನಿ. ಈ ರೀತಿಯಲ್ಲಿ ಸಣ್ಣಗೆ ಹಚ್ಚಿರುವಂಥ ದಬ್ಬಾಕ್ಷಿ ಸೊಪ್ಪನ್ನು ಕೂಡ ಈರುಳ್ಳಿ ಬೆಂದ ನಂತರ ನಾವು ಮಿಕ್ಸ್ ಮಾಡಿಕೊಂಡು ಈ ರೀತಿ ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಬೇಯಿಸ್ಕೊಬೇಕು ಒಂದು 5 ನಿಮಿಷ. ಈ ರೀತಿ ಬೇಯಲಿ ಸೊಪ್ಪು. ಹಾಗೆ ರೊಟ್ಟಿ ಕಲಿಸ್ಕೊಳ್ಳೋದಕ್ಕೆ ನಾವು ಸ್ವಲ್ಪ ನೀರನ್ನು ಕೂಡ ಬಿಸಿಗೆ ಇಟ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕು. ಬನ್ನಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಈ ರೀತಿಯಲ್ಲಿ ಅಕ್ಕಿ ಹಿಟ್ಟನ್ನ ನಾವು ಎಷ್ಟು ಜನ ಇದ್ದಾರೆ ನೋಡಿಕೊಂಡು ನಿಮಗೆ ಎಷ್ಟು ಅಳತೆ ಬೇಕೋ ಅಷ್ಟನ್ನು ನೀವು ಹಿಟ್ಟನ್ನ ಕಲಿಸ್ಕೊಬೇಕಾಗುತ್ತೆ. ಈ ರೀತಿ ಅಕ್ಕಿ ಹಸಿಟ್ಟು ಮೇಲೆ ನಾವು ಒಗ್ಗರಣೆ ಮಾಡಿರೋಂಥ ಸೊಪ್ಪನ್ನು ಸೇರಿಸ್ಕೊಂಡು ನೀವು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಆ್ಯಡ್ ಮಾಡಿಕೊಂಡು ಬಿಸಿನೀರಲ್ಲೇ ಆದಷ್ಟು ಕಲಿಸ್ಕೊಬೇಕು. ತುಂಬ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ ರೊಟ್ಟಿ. ರೊಟ್ಟಿ ಯಾವ ರೀತಿ ಮಾಡೋದು ಸುಲಭವಾಗಿ ಅಂದರೆ ಕಿತ್ತೋಗ್ದಲೇ ರೀತಿಯಲ್ಲಿ, ಹಾಗೆ ಕೈ ಸುಟ್ಕೊಂಡಲೇ ರೀತಿಯಲ್ಲಿ ಯಾವ ರೀತಿ ಸುಟ್ಕೊಳ್ಳೋದು ರೊಟ್ಟಿನ ಅಂತ ಹೇಳ್ಬಿಟ್ಟು ನೀವು ಕೊನೆವರೆಗೂ ನೋಡಿ. ಹಾಗೆ ಎಣ್ಗಾಯಿ ರೆಸಿಪಿ ಕೂಡ ನಾನು ಆ್ಯಡ್ ಮಾಡಿದ್ದೀನಿ, ಅದು ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಪೂರ್ತಿ ವಿಡಿಯೋ ನೋಡಿ. ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಪೂರ್ತಿ ನೋಡಿ, ಹಾಗೆ ಶೇರ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ. ನೀವು ಟ್ರೈ ಮಾಡಿ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ನಿಮ್ಮ ಮನೆಯಲ್ಲಿ ರೊಟ್ಟಿ ಮತ್ತು ಎಣ್ಗಾಯಿ ಅನ್ನೋದನ್ನು ತಿಳಿಸಿ. ಈ ರೀತಿ ಚೆನ್ನಾಗಿ ಹಸಿಟ್ಟನ್ನ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕಲಿಸ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಒಂದೆರಡು ನಿಮಿಷ ಬಿಡಬೇಕು. ಅಷ್ಟರಲ್ಲಿ ಎಣ್ಗಾಯಿ ಮಾಡ್ಕೊಳ್ಳೋಣ. ಹಿಟ್ಟೊಂದು ಸ್ವಲ್ಪ ನೆನ್ಕೊಳ್ಳಿ. ಈ ರೀತಿ ಒಂದು ಟೊಮೆಟೊ, ಒಂದು ಈರುಳ್ಳಿ, ಸ್ವಲ್ಪ ಶುಂಠಿ, ಬೆಳ್ಳುಳ್ಳಿ, ಹಾಗೆ ಒಂದು ಕಪ್ ಕಾಯಿ ತುರಿ ತೊಗೊಂಡಿದ್ದೀನಿ. ಹಾಗೆ ಒಂದು 4-5 ಬ್ಯಾಡಗಿ ಮೆಣಸಿನ್ಕಾಯಿನ ನೀವು ಆ್ಯಡ್ ಮಾಡಿಕೊಂಡು ರುಬ್ಕೊಬೇಕಾಗುತ್ತೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪೊಂದಿಗೆ ಈ ರೀತಿಯಲ್ಲಿ ಮಸಾಲೆ ಪ್ರಿಪೇರ್ ಮಾಡ್ಕೊಬೇಕು ಫಸ್ಟು. ಹಾಗೆ ಬದನೆಕಾಯಿನ ನಾವು ತುಂಬ ಚೆನ್ನಾಗಿರೋಂಥ ಬದನೆಕಾಯಿನ ತೊಗೊಂಡು ಫ್ರೆಶ್ಶಾಗಿ ಈ ರೀತಿಯಲ್ಲಿ ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಒಂದು ನೀವು ಈ ರೀತಿ ಒಂದು ದೊಡ್ಡ ಬೌಲಲ್ಲಿ ಹಾಕ್ಕೊಬೇಕು. ಹಾಗೆ ನಾವು ಸ್ವಲ್ಪ ಈ ಚಟ್ನಿ ಪುಡಿ ಮಾಡ್ಕೊತೀವಲ್ಲ ಆ ರೀತಿಯಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳಿ.
ಹಾಗೆ ಸ್ವಲ್ಪ ಅರಿಶಿನ ಆ್ಯಡ್ ಮಾಡಿಕೊಂಡು ಒಂದು ಚೂರು ಆಯಿಲ್ ಹಾಕ್ಕೊಬೇಕಾಗುತ್ತೆ. ಚೆನ್ನಾಗಿ ಆ ಮಸಾಲೆ ಎಲ್ಲ ಬದನೆಕಾಯಿ ಜೊತೆ ಹೋಗುತ್ತೆ, ಚೆನ್ನಾಗಿ ಬರುತ್ತೆ. ಹಾಗೆ ಸ್ವಲ್ಪ ಚಟ್ನಿ ಪುಡಿ ಅಂತ ಹೇಳಿದ್ನಲ್ಲ, ಈ ಕಡಲೆ ಬೀಜ, ಹಾಗೆ ಸ್ವಲ್ಪ ಕಡಲೆ, ಹುಣಸೆಹಣ್ಣು, ಒಂದೆರಡು ಬೆಳ್ಳುಳ್ಳಿ, ಹಾಗೆ ಒಣಮೆಣ್ಸಿನ್ಕಾಯಿನ ಇಂದ ಚಟ್ನಿ ಪುಡಿ ಮಾಡ್ಕೊಂಡಿರ್ತೀವಿ. ಆ ಪುಡಿನ ನಾನು ಆ್ಯಡ್ ಮಾಡ್ತೀನಿ, ತುಂಬ ಟೇಸ್ಟಾಗಿರುತ್ತೆ. ಈ ರೀತಿಯಲ್ಲಿ ನಾವೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಬದನೆಕಾಯಿ ಒಳಗಡೆ ಆ ಸ್ಟಫಿಂಗ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಬದನೆಕಾಯಲ್ಲಿ ಕುತ್ಕೊಬೇಕು. ಈ ರೀತಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನಾವು ಮಸಾಲೆನ ರುಬ್ಕೊಂಡಿರ್ತೀವಲ್ವ, ಆ ಮಸಾಲೆನ ಕೂಡ ತಗೊಂಡು ಬದನೆಕಾಯಿನ ಆ ರೀತಿನಲ್ಲಿ ಈ ರೀತಿನಲ್ಲಿ ಆ ಮಸಾಲೆ ಒಳಗಡೆ ಈ ರೀತಿ ಅದ್ಬಿಟ್ಟು ಚೆನ್ನಾಗಿ ಅದು ಬದನೆಕಾಯಿ ಎಲ್ಲ ಚೆನ್ನಾಗಿ ಸ್ಟಫಿಂಗ್ ಮಾಡ್ಕೊಂಡು ಈ ರೀತಿ ಇಟ್ಕೊಬೇಕು ಫಸ್ಟು. ಈ ರೀತಿ ಇಟ್ಕೊಳ್ಳೋದ್ರಿಂದ ಬದನೆಕಾಯಿ ತುಂಬ ಟೇಸ್ಟಾಗಿರುತ್ತೆ, ಹಾಗೆ ಒಂದೊಳ್ಳೆ ಫ್ಲೇವರ್ ಸಿಗುತ್ತೆ, ತುಂಬ ರುಚಿಯಾಗಿ ಕೂಡ ಇರುತ್ತೆ. ಈ ರೀತಿ ನನಗೆ ನಾವು ಎಣ್ಗಾಯಿ ಮಾಡೋದು ಇದೇ ರೀತಿಯಲ್ಲಿ. ಬದನೆಕಾಯಿ ಮಸಾಲ ರೆಸಿಪಿ ಇದು. ಪೂರ್ತಿ ನೋಡಿ, ಕೊನೆವರೆಗೂ ನೋಡಿ ಯಾವ ರೀತಿ ಮಾಡೋದು ಅಂತ ನಿಮಗೆ ಗೊತ್ತಾಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ. ರೊಟ್ಟಿ, ಚಪಾತಿ ಮತ್ತು ಪೂರಿಗೂ, ರೈಸ್ ಮತ್ತು ಮುದ್ದೆಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನ್ ಹೇಳ್ಬೋದು. ಈ ರೀತಿಯಲ್ಲಿ ಒಗ್ಗರಣೆಗೆ ಈ ರೀತಿ ಒಂದು ಅಗಲವಾದ ಕುಕ್ಕರ್ನ ತಗೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಒಗ್ಗರಣೆಗೆ ಎಣ್ಣೆ ಹಾಕ್ಕೊಂಡಿದ್ದೀವಿ. ಎಣ್ಣೆ ಕಾದ ನಂತರ ನೋಡಿಕೊಂಡು ನೀವು ಈಗ ಸ್ವಲ್ಪ ಸಾಸಿವೆನ ಆ್ಯಡ್ ಮಾಡ್ಕೊಬೇಕು. ಆ ಸಾಸಿವೆ ಚಟಿಪಟಿ ಅನ್ನೋ ಸೌಂಡ್ ಬಂದ ತಕ್ಷಣ ಎಣ್ಣೆ ಕಾದಿದೆ ಅಂತಲೇ ಅರ್ಥ. ಈ ರೀತಿಯಲ್ಲಿ ಕರ್ಬೇವಿನ ಸೊಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಮತ್ತು ಆ್ಯಡ್ ಮಾಡ್ಕೊಂಡಾಗ ಈಗ ಆಲ್ರೆಡಿ ಟೊಮೆಟೊ ರುಬ್ಕೊಂಡಿರೋದ್ರಿಂದ ನಾವು ಡೈರೆಕ್ಟ್ ಮಸಾಲೆ ಎಲ್ಲ ಸ್ಟಫಿಂಗ್ ಮಾಡಿರೋವಂಥ ಬದನೆಕಾಯಿನ ಫಸ್ಟ್ ನಾವು ಎಣ್ಣೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಎಣ್ಗಾಯಿ ಆಲ್ಮೋಸ್ಟ್ ಎಲ್ರಿಗೂ ಇಷ್ಟ ಆಗುತ್ತೆ. ಈ ರೀತಿ ಮಾಡಿದ್ರೆ ನೀವು ಒಮ್ಮೆ ಈ ಥರ ಟ್ರೈ ಮಾಡೋದ್ರಂತೂ ಇನ್ನೂ ಸಖತ್ ಇಷ್ಟಪಡ್ತಾರೆ, ಮಕ್ಕಳಿಗಂತೂ ಸಖತ್ ಇಷ್ಟ ಆಗುತ್ತೆ. ಈ ರೀತಿಯಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಬೇಕು. ನೀವು ಒಂದು 5 ನಿಮಿಷ ಈ ರೀತಿಯಲ್ಲಿ ಎಣ್ಣೆಯಲ್ಲೇ ಹಾಗೆ ಕಲಿಸ್ತಾ ಈ ರೀತಿ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ನೀವು ಆದಷ್ಟು ಎಣ್ಣೆಯಲ್ಲೇ ಚೆನ್ನಾಗಿ ಬೇಯಬೇಕದು ಬದನೆಕಾಯಿ. ಆಗ ಒಂದು ಸ್ವಲ್ಪ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈಗ ನೋಡಿ, ಒಂದು 5 ನಿಮಿಷ ಚೆನ್ನಾಗಿ ಈ ರೀತಿಯಲ್ಲಿ ಬೇಯಿಸ್ಕೊಂಡಿದ್ದೀನಿ. ಇನ್ನು ಸ್ವಲ್ಪ ಉಳಿದಿರೋಂಥ ಮಸಾಲೆನೂ ಕೂಡ ನಾವು ಈ ರೀತಿಯಲ್ಲಿ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಒಂದು 5 ನಿಮಿಷ ಈ ರೀತಿಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆಯಲ್ಲಿ ಆ ಬದನೆಕಾಯಿ ಸ್ಮೂತಾಗಿ ಬೇಯುತ್ತೆ. ಅದು ಬೆಂದಷ್ಟು ಕೂಡ ಒಳ್ಳೆ ಟೇಸ್ಟ್ನ ಕೊಡುತ್ತೆ. ಬದನೆಕಾಯಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಇದು ಆ್ಯಕ್ಚುಲಿ ಬದನೆಕಾಯಿ ಗ್ಯಾಸ್ಟ್ರಿಕ್ ಅಂತಲೇ ಹೇಳ್ತಾರೆ, ಬಟ್ ಖಂಡಿತ ಇಲ್ಲ. ಈ ಪ್ರತಿಯೊಂದು ತರಕಾರಿನಲ್ಲಿ ಏನಾದರೂ ಒಂದು ವಿಟಮಿನ್ಸ್ ಇದ್ದೇ ಇರುತ್ತೆ, ಪ್ರತಿಯೊಂದು ತಿನ್ನಬೇಕು. ಗ್ಯಾಸ್ಟ್ರಿಕ್ ಅಂತ ಅಂದ್ಕೊಳ್ಳೋದಕ್ಕಿಂತ ಇದು ಬೇಕು, ಉಪಯುಕ್ತತೆ ಇದೆ ಅಂದ್ಕೊಂಡು ತಿಂದರೆ I think gastric ಆಗೋದಿಲ್ಲ ಅಂತ ನನ್ನ ಭಾವನೆ.
ಹಾಂ ನೋಡಿ, ತುಂಬ ಚೆನ್ನಾಗಿ ಬೇಯ್ತಾ ಇದೆ. ಕೊನೆಯಲ್ಲಿ ನಾವು ಇನ್ನೂ ಸ್ವಲ್ಪ ಉಳಿದಿರೋಂಥ ಮಸಾಲೆನೂ ಕೂಡ ನಾವು ಆ್ಯಡ್ ಮಾಡ್ಕೊಬೇಕಾಗುತ್ತೆ. ಈ ರೀತಿಯಲ್ಲಿ ನಾವು ಜಾರಲ್ಲಿದ್ದಂಥ ಮಸಾಲೆನ ಆ್ಯಡ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಇದನ್ನು ಕೂಡ ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಈ ರೀತಿ ಫ್ರೈ ಮಾಡ್ಕೊಂಡಾಗ ಒಂದು ಒಳ್ಳೆ ಬದನೆಕಾಯಿ ಮಸಾಲೆ ಪ್ರಿಪೇರ್ ಆಗುತ್ತೆ. ನಿಮಗೆ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸಿಗೂ ನಿಮ್ಮ ಫ್ಯಾಮಿಲಿಯಲ್ಲೂ ಶೇರ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಿಕೊಂಡು ನಿಮಗೆ ಸ್ವಲ್ಪ ಖಾರ ಇನ್ನೂ ಬೇಕಾದರೆ ಸ್ವಲ್ಪ ಖಾರದ ಪುಡಿನೂ ಕೂಡ ಹಾಕ್ಕೊಂಡು ನೀವು ಈ ರೀತಿ ಬದನೆಕಾಯಿ ಮಸಾಲೆನ ಪ್ರಿಪೇರ್ ಮಾಡ್ಕೊಬೋದು. ತುಂಬ ಚೆನ್ನಾಗಿದೆ ನೋಡಿ. ಹಾಗೆ ರೊಟ್ಟಿ ಯಾವ ರೀತಿ ಮಾಡೋದು, ಅದು ಕಲಸಿರೋ ಹಿಟ್ಟನ್ನ ತಟ್ಟೋದು ಹೇಗೆ ಅನ್ನೋದನ್ನು ಕೊನೆಯವರೆಗೂ ನೋಡಿ. ರೊಟ್ಟಿ ತುಂಬ ಸುಲಭವಾಗಿ ಮಾಡ್ಕೊಬೋದು. ನಾವು ಈ ಮೆಥಡಲ್ಲಿ, ನಾವು ತೋರಿಸೋಂಥ ಮೆಥಡಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈ ರೀತಿ ಎಣ್ಣೆ ಬದನೆಕಾಯಿ ಎಣ್ಗಾಯಿ ಅಂತ ಕೂಡ ಅಂತಾರೆ. ನಿಮ್ಮ ಭಾಗದಲ್ಲಿ ಏನಂತಾರೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಬನ್ನಿ ಈಗ ರೊಟ್ಟಿನ ಯಾವ ರೀತಿ ತಟ್ಬಿಟ್ಟು ಸುಡೋದು ಅಂತ ನೋಡ್ಕೊಳ್ಳೋಣ. ಹಸಿಟ್ಟು ತುಂಬ ಚೆನ್ನಾಗಿ ನೆನ್ಕೊಂಡಿದೆ. ಈ ರೀತಿ ತೆಳುವಾದ ಬಟ್ಟೆ, ಅಂದರೆ ಈಗ ವೈಟ್ ಬಟ್ಟೆ, ಪಂಚೆ ಬಟ್ಟೆನ ಅಥವಾ ಟವೆಲ್ ಇರುತ್ತಲ್ಲ, ಈ ರೀತಿನಲ್ಲಿ ಕಟ್ ಮಾಡಿಕೊಂಡು ನಾವು ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಬಟ್ಟೆನ ನೆನೆಸ್ಕೊಂಡು ಈ ರೀತಿ ತಟ್ಟಿದಾಗ ತುಂಬ ತೆಳುವಾಗಿ ಬರುತ್ತೆ. ಹಾಗೆ ಎಲ್ಲೂ ಕೂಡ ಸ್ವಲ್ಪನೂ ಏನು ಅದು ಮುರಿಯೋದು ಅಥವಾ ನಮಗೆ ಕೈ ಸುಡುತ್ತೆ ಅನ್ನೋ ಭಯ ಕೂಡ ಇರೋದಿಲ್ಲ. ಈ ರೀತಿ ಸುಲಭವಾಗಿ ರೊಟ್ಟಿನ ಮಾಡಿಕೊಂಡು ಈ ರೀತಿ ಬೇಯಿಸ್ಕೊಂಡ್ರೆ ಎರಡೂ ಕಡೆ ಚೆನ್ನಾಗಿ ಬೆಂದ ನಂತರ ತರಕಾರಿ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ರೊಟ್ಟಿ ಪ್ರಿಪೇರ್ ಆಯಿತು. ಹಾಗೆ ಎಣ್ಗಾಯಿ ಕೂಡ ಒಂದು ವಿಷಿಲ್ ಕೂಗಿಸ್ಕೊಂಡಿದ್ವಿ. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಬಂದಿತ್ತು ನೋಡಿ, ಎಷ್ಟು ಚೆನ್ನಾಗಿದೆ. ನೀವೆಲ್ಲರೂ ಟ್ರೈ ಮಾಡಿ, ನಾ ಹೇಳ್ದಂಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. ಬನ್ನಿ ನೋಡೋಣ ಟೇಸ್ಟ್ ಹೇಗಿದೆ ಅಂತ ನಮ್ಮ ಮನೆಯವ್ರನ್ನ ಕೇಳೋಣ. ಈ ರೀತಿ ಎಣ್ಗಾಯಿ ಪ್ರಿಪೇರ್ ಆಯಿತು. ಬದನೆಕಾಯಿ ಮಸಾಲ ರೆಸಿಪಿ ಇದು. ಈ ರೀತಿ ರೊಟ್ಟಿ ಜೊತೆ ಅಂತೂ ತುಂಬ ಟೇಸ್ಟಾಗಿತ್ತು. ರೊಟ್ಟಿ ಕೂಡ ದಬ್ಬಾಕ್ಷಿ ಸೊಪ್ಪಾಗಿರೋದ್ರಿಂದ ತುಂಬ ರುಚಿಯಾಗಿತ್ತು. ಎರಡಕ್ಕೂ ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನಮ್ಮ ಮನೆಯವ್ರಿಗೆ ಬಿಸಿ ರೊಟ್ಟಿ ಮಾಡಿಕೊಟ್ವಿ. ಹಾಗೆ ಅವರು ತುಂಬ ಚೆನ್ನಾಗಿದೆ, ಸೂಪರ್ ಅಂತಲೇ ಹೇಳಿದ್ರು. ಓಕೆ ಫ್ರೆಂಡ್ಸ್, thank you. ಮತ್ತೆ ಒಳ್ಳೆ ರುಚಿಯೊಂದಿಗೆ ಭೇಟಿಯಾಗೋಣ. ಬಾಯ್.